ತುಂಬ ಜನ ನಿಮ್ಮ ಫೋನಲ್ಲಿ google chrome ಯೂಸ್ ಮಾಡ್ತಾ ಇರ್ತೀರಾ. google chrome open ಮಾಡಬೇಕಾದ್ರೆ ಅಲ್ಲಿ ಕೆಟ್ಟ ಕೆಟ್ಟ ಫೋಟೋಸ್ಗಳು, ಕೆಟ್ಟ ಕೆಟ್ಟ ವೀಡಿಯೋಸ್ಗಳು ಈ ಥರದವೆಲ್ಲ ಬರ್ತಾ ಇರುತ್ತೆ, ಅಡಲ್ಟ್ ಕಂಟೆಂಟ್ಸ್ಗಳು ಬರ್ತಾ ಇರುತ್ತೆ. ಅದು ನೀವು ಸ್ಟಾಪ್ ಮಾಡ್ಬೋದು, ಆಯಿತಾ? ಒಂದು ಸೆಟ್ಟಿಂಗ್ ಇದೆ, ಅದನ್ನು ಆನ್ ಮಾಡಿಕೊಂಡ್ರೆ ಅದು ನಿಮ್ಮ ಒಂದು ಗೂಗಲ್ chrome ಲ್ಲಿ ಬರೋದೇ ಇಲ್ಲ. ಓಕೆ, ಇದರಿಂದ ನಿಮ್ಮ ಒಂದು ಗೂಗಲ್ chrome ಲ್ಲಿ ಆ ಥರ ಒಂದು ಕೆಟ್ಟ ಕೆಟ್ಟ ಫೋಟೋಸ್ಗಳು, ವೀಡಿಯೋಸ್ಗಳು ಬರದೇ ಇರೋದ್ರಿಂದ ನೀವು ಕೂಡ ಆರಾಮಾಗಿರ್ಬೋದು. ಜೊತೆಗೆ ಚಿಕ್ಕ ಮಕ್ಕಳು ಅವ್ರವ್ರ ಫೋನ್ಗಳು ಕೊಟ್ಟಾಗ ಸೇಫ್ ಆಗಿರುತ್ತೆ. ಓಕೆ, ಆ ಒಂದು ಸೆಟ್ಟಿಂಗ್ ಎಲ್ಲಿ ಆನ್ ಮಾಡ್ಕೊಳ್ಳೋದು ಅಂತ ತೋರಿಸ್ತೀನಿ. ಅದಕ್ಕಿಂತ ಮುಂಚೆ ದಯವಿಟ್ಟು ನೀವೇನಾದ್ರು ಫಸ್ಟ್ ನಮ್ಮ ಒಂದು ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ ಅಂತಂದರೆ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇರೋರು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಫೇಸ್ಬುಕ್ಕಲ್ಲಿ ನೋಡ್ತಾ ಇರೋರು ಪ್ರತಿದಿನ ವೀಡಿಯೋಸ್ಗಳಾಗ್ತಾ ಇರ್ತೀನಿ, ನಮ್ಮ ಪೇಜನ್ನು ಫಾಲೋ ಮಾಡ್ಕೊಳ್ಳಿ. ಬನ್ನಿ ಇವತ್ತಿನ ವೀಡಿಯೋನ ಶುರು ಮಾಡೋಣ ಗೈಸ್. ಓಕೆ ಗೈಸ್, ಇವಾಗ ನಾನು ನಿಮಗೆ ಯಾವ ಥರ ನೀವು ಕೆಟ್ಟ ಕೆಟ್ಟ ವೀಡಿಯೋಸ್ಗಳು ಮತ್ತು ಫೋಟೋಸ್ಗಳು ಬರ್ದೇ ಇರೋಂಗೆ ಮಾಡೋದು ಅನ್ನೋದನ್ನ ತೋರಿಸ್ತಾ ಇದ್ದೀನಿ. ಅದಕ್ಕೆ ಜಸ್ಟು ನೀವು ನಿಮ್ಮ ಒಂದು ಫೋನಲ್ಲಿ ಗೂಗಲ್ chrome ನ್ನು ಓಪನ್ ಮಾಡ್ಕೊಳ್ಳಿ. ಓಕೆ, ನಾನಿವಾಗ ನನ್ನ ಒಂದು ಫೋನಲ್ಲಿ ಗೂಗಲ್ chrome ನ್ನು ಓಪನ್ ಮಾಡಿಕೊಂಡೆ. ಓಪನ್ ಮಾಡಿಕೊಂಡು ನೀವು ಗೂಗಲ್ ಅಂತ ಸರ್ಚ್ ಬಾಕ್ಸಲ್ಲಿ ಸರ್ಚ್ ಮಾಡಬೇಕು, ಆಯಿತಾ? ನೀವು ಗೂಗಲ್ ಅಂತ ಸರ್ಚ್ ಮಾಡಿದ ತಕ್ಷಣ ಅಲ್ಲಿನ ಮೇಲ್ಗಡೆ ನಿಮಗೆ ಒಂದು ನಿಮ್ಮ ಒಂದು ಪ್ರೊಫೈಲ್ ಫೋಟೋ ತೋರಿಸುತ್ತೆ, ಆಯಿತಾ? ನೀವು ಜಿಮೇಲ್ ID login ಆಗಿರ್ತೀರ. ಇಲ್ಲಿ ನನಗೆ ಪ್ರೊಫೈಲ್ ಫೋಟೋ ತೋರಿಸ್ತಾ ಇಲ್ಲ, ಪ್ರೊಫೈಲ್ ಫೋಟೋ ಹಾಕಿಲ್ಲ. ಇದ್ರ ಮೇಲೆ ನಾನು ಕ್ಲಿಕ್ನ ಮಾಡ್ತೀನಿ. ಇದ್ರ ಮೇಲೆ ಕ್ಲಿಕ್ನ ಮಾಡಿದಾಗ ನನಗೆ ಈ ಥರ ಒಂದು ಇಂಟರ್ಫೇಸ್ ಬರುತ್ತೆ. ನಿಮಗೂ ಕೂಡ ಇಲ್ಲಿ ನೀವೇನಾದರೂ ಫೋಟೋ ಹಾಕೊಂಡಿದ್ರೆ ನಿಮ್ಮ ಫೋಟೋ ಈ ಥರ ತೋರಿಸ್ತಾ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡ್ಕೊಳ್ಳಿ. ಕ್ಲಿಕ್ ಮಾಡ್ಕೊಂಡ ನಂತರ ಇಲ್ಲಿ ನೀವು ಕೆಳಗಡೆಗೆ ಬರಬೇಕು. ಕೆಳಗಡೆಗೆ ಬಂತು ಅಂತಂದರೆ ಇಲ್ಲಿ ಒಂದು ಸೇಫ್ ಸರ್ಚ್ ಅಂತ ಇರುತ್ತೆ ಒಂದು ಆಪ್ಷನ್ ಇಲ್ಲಿದೆ ನೋಡಿ, ಲ್ಯಾಂಗ್ವೇಜ್ ಮೇಲ್ಗಡೆ. ಈ ಒಂದು ಆಪ್ಷನ್ ಮೇಲೆ ನೀವು ಕ್ಲಿಕ್ನ ಮಾಡ್ಕೋಬೇಕು. ನೋಡಿ, ಇಲ್ಲಿ ನಿಮಗೆ ಮೂರು ಆಪ್ಷನ್ ಬರುತ್ತೆ. ಒಂದು ಫಿಲ್ಟರ್ ಅಂತ ಬರುತ್ತೆ, ಇನ್ನೊಂದು ಬ್ಲರ್ ಅಂತ ಬರುತ್ತೆ, ಇನ್ನೊಂದು ಆಫ್ ಅಂತ ಬರುತ್ತೆ. ನೀವಿಲ್ಲಿ ಯಾವ ಆಪ್ಷನ್ನ ಸೆಲೆಕ್ಟ್ ಮಾಡ್ತೀರಾ ಅದ್ರ ಮೇಲೆ ಡಿಸೈಡ್ ಆಗುತ್ತೆ ನಿಮ್ಮ ಒಂದು chrome ಲ್ಲಿ ಕೆಟ್ಟ ಕೆಟ್ಟ ವೀಡಿಯೋಸ್ಗಳು ಬರುತ್ತಾ ಇಲ್ವಾ ಅಂತ. ನೋಡಿ, ಇಲ್ಲಿ ಬ್ಲರ್ ಅಂತ ಕೊಡ್ತು ಅಂತಂದರೆ ಸ್ವಲ್ಪ ಕೆಟ್ಟ ಕೆಟ್ಟ ಫೋಟೋಸ್ಗಳು ವೀಡಿಯೋಸ್ಗಳಾಯಿತು ಅಂತಂದರೆ ಅದನ್ನು ಬ್ಲರ್ ಮಾಡಿ ತೋರಿಸ್ತಾರೆ ಈ ಆಪ್ಷನ್ ಸೆಲೆಕ್ಟ್ ಮಾಡಿದ್ರೆ. ನೀವೇನಾದರೂ ಆಫ್ ಅಂತ ಸೆಲೆಕ್ಟ್ ಮಾಡಿಬಿಡ್ತು ಅಂತಂದರೆ ನಿಮಗೆ ಕೆಟ್ಟ ಕೆಟ್ಟ ವೀಡಿಯೋಸ್ಗಳು ಫೋಟೋಸ್ಗಳು chrome ಲ್ಲಿ ಬಂದ್ಬಿಡುತ್ತೆ. ಹಾಗಾಗಿ ನೀವು ಬರಲೇಬಾರ್ದು ಅಂತಂದರೆ ಈ ಫಸ್ಟ್ ಆಪ್ಷನ್ ಫಿಲ್ಟರ್ ಅಂತಿದೆ ನೋಡಿ, ಇದನ್ನು ಸೆಲೆಕ್ಟ್ ಮಾಡ್ಕೊಬಿಡಿ. ಇವಾಗ ನಿಮಗೆ ಯಾವುದೇ ಕಾರಣಕ್ಕೂ ಕೂಡ chrome ಲ್ಲಿ ಕೆಟ್ಟ ವೀಡಿಯೋಸ್ಗಳು ಫೋಟೋಸ್ಗಳು ಇವ್ಯಾವುದೂ ಕೂಡ ಬರೋದಿಲ್ಲ, ಆಯಿತಾ? ನಿಮ್ಮ ಫ್ರೆಂಡ್ಸ್ಗಳಿಗೂ ಈ ಒಂದು ವಿಡಿಯೋ ಶೇರ್ ಮಾಡಿ, ಎಲ್ರಿಗೂ ಕೂಡ ಇದನ್ನು ಆನ್ ಮಾಡ್ಕೊಳ್ಳೋಕೆ ಹೇಳಿ ಅಂತ ಹೇಳ್ತಾ ಸಿಗೋಣ ಗೈಸ್ ನೆಕ್ಸ್ಟ್ ವಿಡಿಯೋದಲ್ಲಿ. ವಿಡಿಯೋ ಹೇಗನ್ನಿಸ್ತು ಅಂತ ಕಮೆಂಟ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗೋಣ. Love you all.